ಹಾಯ್ Indira Lokha YouTube ಚಾನಲ್ಗೆ ಸ್ವಾಗತ. ಬೆಟ್ಟದ ನಲ್ಲಿಕಾಯಿ ಉಪ್ಪಿನಕಾಯಿ ಹಾಕಿದ್ದೀನಿ. ನಿಜವಾಗ್ಲೂ ಇದನ್ನ ನೋಡ್ತಾ ಇದ್ರೇ ಬಾಯಲ್ಲಿ ಹಾಗೆ ನೀರು ಬರ್ತಾ ಇದೆ. ಉಪ್ಪಿನಕಾಯಿ ಅನ್ನೋದೇನೆ ಹಾಗೆ, ಯಾರು ಸುಮ್ಮನೆ ಹಾಗೆ ನೋಡಿದರೂ ಕೂಡ ಬಾಯಲ್ಲಿ ನೀರು ಬಂದುಬಿಡುತ್ತೆ. ಯಾಕಂದರೆ ಇವಾಗ ಸೀಸನ್ನು, ಮಾವಿನಕಾಯಿ ಸೀಸನ್ನು ಮತ್ತು ಬೆಟ್ಟದ ನಲ್ಲಿಕಾಯಿ ಸೀಸನ್ನು. ಹಾಗಾಗಿ ಹಾಕೋದಕ್ಕೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಇದು. ಮೊಸರನ್ನಕ್ಕೆ ಆಗಲಿ ಮತ್ತು ಬಿಸಿ ಅನ್ನ ಮಾಡಿಬಿಟ್ಟು ಈ ಮೇಲೆ ಗೊಜ್ಜು ಥರ ಇದೆಯಲ್ಲ, ಈ ಗೊಜ್ಜು ಹಾಕ್ಕೊಂಡು ತಿಂತಾಯಿದ್ದರೆ ನಿಜವಾಗ್ಲೂ ತುಂಬಾ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಹಾಗೆ ಮುದ್ದೆ ಊಟಕ್ಕೂ ಕೂಡ ಇದು ಚೆನ್ನಾಗಿರುತ್ತೆ. ಬನ್ನಿ ನಾನು ಹೇಗೆ ಮಾಡಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. ಒಂದು ಕೆ ಜಿ ಬೆಟ್ಟದ ನಲ್ಲಿಕಾಯಿ ತೊಗೊಂಡಿದ್ದೀನಿ. ಇದು ಕ್ಲೀನಾಗಿ ತೊಳೆದು ಬಟ್ಟೆಯಲ್ಲಿ ಉಜ್ಜಿ ತೇವಾಂಶ ಇಲ್ಲದೆ ಇರೋ ಥರ ಇಟ್ಕೊಂಡಿದ್ದೀನಿ. ಒಂದು ಕಾಲು ಕೆ ಜಿ ಹಣ್ಣಾಗಿರುವಂಥ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಒಂದು ಕಾಲು ಕೆ ಜಿ ಬಿಡಿಸಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ. ಇವಿಷ್ಟನ್ನು ಕ್ಲೀನಾಗಿ ತೊಳೆದು ಬಿಡಿಸಿ ಬಟ್ಟೆಯಲ್ಲಿ ಒರೆಸಿ ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ತೊಳ್ಕೊಂಡು ಇಟ್ಕೊಂಡಿದ್ದಂತಹ ನೆಲ್ಲಿಕಾಯಿನ ಬಟ್ಟೆಯಲ್ಲಿ ಒರೆಸಿ ಕ್ಲೀನಾಗಿ ಸ್ವಲ್ಪ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೀಜ ಸಪ್ರೇಟ್ ಮಾಡಿದ್ದೀನಿ. ನಾನು ಸ್ವಲ್ಪ ಉದ್ದನೇ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಾಗಿರೋರು ಇದನ್ನು ಬೇಕಾದರೆ ಇನ್ನೂ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೋದು. ಕಟ್ ಮಾಡ್ಕೊಂಡಿದ್ದ ನಂತರ ನಾನು ಇದನ್ನು ಒಂದು ದೊಡ್ಡ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಕಾಲು ಕೆ ಜಿ ಹಣ್ಣಾಗಿರುವಂಥ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ತರ್ತರಿಯಾಗಿ ರುಬ್ಕೊಂಡು ಕಟ್ ಮಾಡ್ಕೊಂಡಿದ್ದಂತಹ ನೆಲ್ಲಿಕಾಯಿ ಬೌಲ್ಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ನೆಲ್ಲಿಕಾಯಿ ಬೇಯಿಸಿಲ್ಲ, ಹಾಗೆ ರಾ ನೆಲ್ಲಿಕಾಯಿ ಇದು. ಒಂದು ಎರಡು ದೊಡ್ಡ ಸ್ಪೂನು ಕೈ ಅಳತೆಯಲ್ಲೇ ಹಾಕ್ಕೊಂಡಿದ್ದೀನಿ. ಬೇಕಾದರೆ ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಬೋದು. ಮೆಣಸಿನ್ಕಾಯಿಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಬಾಣಲಿ ಇಟ್ಕೊಂಡು ಒಂದು ಐವತ್ತು ಗ್ರಾಮ್ ಸಾಸಿವೆ, ಕಾಲು ಕೆ ಜಿ ಎಣ್ಣೆ, ಕಾಲು ಕೆ ಜಿ ಜಜ್ಜಿಟ್ಕೊಂಡಿದ್ದಂತಹ ಬೆಳ್ಳುಳ್ಳಿ ಕೂಡ ಅದಕ್ಕೆ ಹಾಕ್ತಾಯಿದ್ದೀನಿ. ಒಂದು ಹತ್ತರಿಂದ ಇಪ್ಪತ್ತು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು. ಈ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಕರಿಬೇವಿನ ಸೊಪ್ಪು ಅಷ್ಟೇ, ಮತ್ತು ಹಸಿಮೆಣಸಿನ್ಕಾಯಿ ಅಷ್ಟೇ. ಹಸಿಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಫ್ರೈ ಆದರೆ ತುಂಬಾ ರುಚಿ ಚೆನ್ನಾಗಿರುತ್ತೆ. ಕಾಯಿಗೆ ಮಸಾಲೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಪುಡಿ ನಾನ್ನೂರು ಗ್ರಾಮ್ ಜೀರಿಗೆ, ಮುನ್ನೂರು ಗ್ರಾಮ್ ಸಾಸಿವೆ, ಐವತ್ತು ಗ್ರಾಮ್ ಮೆಂತ್ಯ, ಇದನ್ನು ಹುರಿದು ಪುಡಿ ಮಾಡಿಕೊಂಡು ಹಾಕ್ಕೊಂಡಿರುವಂಥದ್ದು. ಮತ್ತು ಒಗ್ಗರಣೆ ಕೂಡ ತಣ್ಣಗಾಗಿದೆ, ಇದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನು ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಇದು ಕಾಶ್ಮೀರ್ ಚಿಲ್ಲಿ ಪೌಡರು, ಸ್ವಲ್ಪ ಕಲರು ಕೂಡ ಜಾಸ್ತಿನೇ ಇರುತ್ತೆ. ಖಾರ ಬೇಕಾಗಿರೋರು ಇನ್ನೂ ಬೇಕಾದರೆ ಹಾಕ್ಕೊಳ್ಬೋದು. ಯಾಕಂದರೆ ನಾನು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾನು ಒಂದು ಎರಡು ಸ್ಪೂನ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಹೆಚ್ಚು ಖಾರ ಬೇಕು ಅಂದರೆ ಬೇಕಾದರೆ ಇನ್ನು ಸ್ವಲ್ಪ ಹಾಕ್ಕೊಬೋದು. ಒಂದು ಅರ್ಧ ಸ್ಪೂನು, ಮುಕ್ಕಾಲು ಸ್ಪೂನ್ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ನೆಲ್ಲಿಕಾಯಿ ನೋಡಿ ತೊಗೊಳ್ಳೋವಾಗ ಸ್ವಲ್ಪ ಚೆನ್ನಾಗಿರುವಂಥದ್ದೇ ತೊಗೊಳ್ಳಿ, ಸ್ವಲ್ಪ ದಪ್ಪ ಸೈಜ್ ಇರುವಂಥದ್ದು. ಈ ನೆಲ್ಲಿಕಾಯಿ ಏನು ಗೊತ್ತಾ, ಸ್ವಲ್ಪ ತಿಂತಾ ಇದ್ದರೆ ಕ್ರಂಚಿ ಕ್ರಂಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ. ಉಪ್ಪಿನಕಾಯಿಗೆ ಬೇಕಾಗಿರುವಂಥ ಎಲ್ಲ ಸಾಮಗ್ರಿಗಳನ್ನು ಹಾಕಿದ್ದಾಗಿದೆ. ಒಂದು ಕಡೆಯಿಂದ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೂ ಅಷ್ಟೇ ನೀರನ್ನು ಸೋಕಿಸ್ಬಾರ್ದು. ನಾವು ನೀರನ್ನು ಸೋಕಿಸದೆ ಮೇಂಟೈನ್ ಮಾಡಿಕೊಂಡ್ರೆ ಇದು ಕೂಡ ತಿಂಗಳಗಟ್ಟಲೆ ಬಾಳಿಕೆ ಬರುತ್ತೆ. ಒಂದು ಗ್ಲಾಸ್ ಬೌಲಲ್ಲಿ ಆಗಲಿ ಇಲ್ಲ ಗ್ಲಾಸ್ ಜಾರಲ್ಲೇ ಆಗಲಿ ಇಟ್ಕೊಂಬಿಟ್ರೆ ಇದು ಕೂಡ ತಿಂಗಳಾನ್ಗಟ್ಟಲೆ ಇರುತ್ತೆ. ನೆಲ್ಲಿಕಾಯಿ ಉಪ್ಪಿನಕಾಯಿ ಕೂಡ ಒಬ್ಬೊಬ್ಬರು ಒಂದೊಂದು ರೀತಿ ಹಾಕ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಸುಮಾರು ಜನ ಇದನ್ನು ಬೇಯಿಸಿ ಮತ್ತು ಬೀಜ ತೆಗೆದು ಈ ಥರ ಹಾಕ್ತಾರೆ. ಆದರೆ ನನಗೇನೋ ಆ ಥರ ಬೇಯಿಸಿ ಹಾಕುವಂಥ ಉಪ್ಪಿನಕಾಯಿ ನನಗೆ ಅದು ಇಷ್ಟ ಆಗಲಿಲ್ಲ. ಬಟ್ ಈ ಥರ ನಾನು ಒಂದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಇದನ್ನು ಹಾಕಿದ್ದೆ ಒಂದು ಎರಡು ಮೂರು ಸಾರಿ. ತುಂಬಾ ದಿನ ಇಟ್ಟು ಬಾಳಿಕೆನೂ ಬಂತು. ಹಾಗಾಗಿ ನಾನು ಆ ಥರ ಬೇಯಿಸಿ ಹಾಕೋದಕ್ಕಿಂತ ಈ ಥರ ರಾ ನೆಲ್ಲಿಕಾಯಿ ಹಾಕಿದ್ರೇ ಚೆನ್ನಾಗಿರುತ್ತೆ ಅಂಥೇಳಿ ನಾನು ಈ ಥರ ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಾರಿ ಬೇಕಾದರೆ ನೀವು ಸಣ್ಣದಾಗೆ ಹಾಕಿ ನೋಡಿ, ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತೇಳಿ. ಆಮೇಲೆ ಬೇಕಾದರೆ ಈ ಥರ ಕ್ವಾಂಟಿಟಿಗೆ ಹಾಕಿಟ್ಕೊಂಡು ಜಾರಲ್ಲಿ ಇಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಟೇಸ್ಟ್ ಕೂಡ ಮಾಡಿ ನೋಡಿ ಹೇಳಿದ್ದೀನಿ.
ಇಷ್ಟೊತ್ತು ಉಪ್ಪಿನಕಾಯಿ ವಿಡಿಯೋ ನೋಡಿದ್ರಿ, ಹೇಗಿದೆ ಏನು ಅಂತೆಲ್ಲ ತೋರಿಸ್ದೆ ನಾನು. ನಾನೀಗ ಇದನ್ನು ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಿದೆ ಅಂತೇಳಿ. ನಾನೀಗ ಆಲ್ರೆಡಿ ಇದನ್ನು ಎರಡು ಮೂರು ಸಾರಿ ಹಾಕಿದ್ದೀನಿ ಇಂಥ ಉಪ್ಪಿನಕಾಯಿ, ಬಟ್ ಕಡಿಮೆ ಕ್ವಾಂಟಿಟಿಯಲ್ಲಿ ಹಾಕಿದೆ. ಈಗ ಒಂದು ಕೆ ಜಿ ಕಾಯಿಗೆ ಹಾಕಿದ್ದೀನಿ. ತುಂಬಾ ರುಚಿಯಾಗಿದೆ ಇದು. ಮೊಸರನ್ನ ಮತ್ತು ನಾವು ಊಟಕ್ಕೆ ಸೈಡಿಗೆ ಮುದ್ದೆ ತಿಂದಾಗೂ ಕೂಡ ಇದನ್ನು ಸೈಡ್ಗೆ ಹಾಕ್ಕೋಬೋದು. ಮೊಸರನ್ನಕ್ಕೆ ಹಾಕ್ಕೊಂಡು ತಿಂದರೆ ಮಾತ್ರ ಸಖತ್ತಾಗಿರುತ್ತೆ. ಈಗ ನೋಡಿ, ನಿಮ್ಮ ಎದುರುಗಡೆನೇ ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಿದೆ ಅಂತೇಳಿ. ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ವಿಡಿಯೋ ನೋಡಿದ್ಮೇಲೆ ಯಾರಾದರೂ ಈ ಥರ ಉಪ್ಪಿನಕಾಯಿ ಹಾಕೋದಕ್ಕೆ ಟ್ರೈ ಮಾಡಿ ನೋಡಿ, ತುಂಬಾ ಸಖತ್ ರುಚಿ ಇದೆ ಇದು. ಮೊಸರನ್ನಕ್ಕಂತೂ ಸಖತ್ತಾಗಿರುತ್ತೆ. ಮುದ್ದೆ ಊಟ ಆ ಥರ ಮಾಡಿದಾಗೂ ಕೂಡ ಇದನ್ನು ಸೈಡ್ಗೆ ಹಾಕೊಂಡು ತಿನ್ನೋಕ್ಕೂ ಕೂಡ ರುಚಿ ತುಂಬಾ ಚೆನ್ನಾಗಿದೆ ನೋಡಿ. ನಾನು ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ದೀನಿ ಉಪ್ಪಿನಕಾಯಿಗೆಲ್ಲ. ಒಂದು ಸ್ವಲ್ಪ ಖಾರ, ಉಪ್ಪು ಮತ್ತು ಒಂದು ಸ್ವಲ್ಪ ಎಣ್ಣೆ ಇದ್ರೇ ಒಂದು ಸ್ವಲ್ಪ ದಿನ ಇರುತ್ತೆ ಅದು. ನೋಡಿ, ಹಾಕಿ ಟ್ರೈ ಮಾಡಿ, ವಿಡಿಯೋ ನೋಡಿ ಹೇಳಿ ಹೇಗೆ ಕಾಮೆಂಟಲ್ಲಿ ತಿಳಿಸಿ ಉಪ್ಪಿನಕಾಯಿ ಹೇಗಿದೆ ಅಂತೇಳಿ.
ನಾನು ಮಾಡಿರುವಂತಹ ಈ ನೆಲ್ಲಿಕಾಯಿ ಉಪ್ಪಿನಕಾಯಿ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸನ್ನು ನೋಡಿ. ವೀಡಿಯೋಸ್ ನೋಡೋಂಥವ್ರಿಗೆ ತುಂಬ ಧನ್ಯವಾದಗಳು. Bye, see you in the next video.